ಖಾಸಗಿ ವಲಯದಲ್ಲಿ ಕೆಲಸ ಮಾಡ್ತಾ ಇರುವಂಥ ಸಂಘಟಿತ ಕಾರ್ಮಿಕರಾದ EPFO ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, KSRTC ನೌಕರರೇ, ಪ್ರತಿಯೊಬ್ಬ ಪಿಂಚಣಿದಾರರಿಗೆ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. EPFO ನೌಕರರೇ, PF ನೌಕರರೇ, ಎಚ್ಚರ ಎಚ್ಚರ. ನಿಮಗೊಂದು ಪ್ರಮುಖವಾದ ಸೂಚನೆಯನ್ನು EPFO ಸಂಸ್ಥೆಯಿಂದ ನೀಡಿದೆ. ಏನು ಸೂಚನೆಯನ್ನು ನೀಡಿದೆ? EPFO ನೌಕರರಿಗೆ, ಕಾರ್ಮಿಕರಿಗೆ, ಪಿಂಚಣಿದಾರರಿಗೆ ಇದರಿಂದ ಏನು ಲಾಭ ಆಗತ್ತೆ? ಅದ್ರ ಜೊತೆಯಲ್ಲಿ EPFO ಪಿಂಚಣಿ ಬಗ್ಗೆ, EPS ಪಿಂಚಣಿ ಬಗ್ಗೆ ಕೇಂದ್ರ ಸರ್ಕಾರ ಯಾವ ರೀತಿಯ ಮಾಹಿತಿಯನ್ನು ಲೋಕಸಭೆಯಲ್ಲಿ ನೀಡಿದೆ, ಇದರಿಂದ ನೌಕರರಿಗೆ ಏನು ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ ಜಾಯ್ನ್ ಆಗಿ. ಸ್ನೇಹಿತರೆ, ದೇಶದ ಅತಿದೊಡ್ಡ ಕಾರ್ಮಿಕ ಸಂಘಟನೆಯಾದ EPFO ಸಂಸ್ಥೆಯಿಂದ ಸಮಸ್ತ ನೌಕರರು, ಕಾರ್ಮಿಕರು, ಪಿಂಚಣಿದಾರರು, KSRTC ನೌಕರರಿಗೆ EPFO ಸಂಸ್ಥೆ ಒಂದು ಪ್ರಮುಖವಾದ ಸೂಚನೆಯನ್ನು ನೀಡಿದೆ. ನಿರ್ಲಕ್ಷ್ಯ ಮಾಡಬೇಡಿ ದಯವಿಟ್ಟು. ಅದೇನು ಸೂಚನೆ ಇದೆ ಅಂತ ತಿಳಿಯೋಣ ಬನ್ನಿ.
PF ಚಂದಾದಾರರಿಗೆ PF ಇಲಾಖೆಯಿಂದ ಒಂದು ಮಹತ್ವದ ಸೂಚನೆಯನ್ನು ನೀಡಿದೆ. ಆ ಸೂಚನೆ ಏನು ಅಂತ ನೋಡೋದಾದರೆ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ವಂಚನೆ ಪ್ರಕರಣಗಳನ್ನು ಜಾಸ್ತಿ ಆಗ್ತಾ ಇರೋದ್ರಿಂದ ಈ ವಂಚನೆಯಿಂದ EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರನ್ನು ರಕ್ಷಿಸಬೇಕು ಅನ್ನೋ ಉದ್ದೇಶಕ್ಕಾಗಿ ನೌಕರರ ಭವಿಷ್ಯ ನಿಧಿ ಸಂಸ್ಥೆ EPFO ತನ್ನ ಎಲ್ಲ ಚಂದಾದಾರರಿಗೆ ಮಹತ್ವದ ಸೂಚನೆಯನ್ನು ಕೊಟ್ಟಿದೆ. ಅಲರ್ಟ್ ಆಗಿರಿ ಅಂತ ಹೇಳಿದೆ. ಯಾರದ್ದೋ ಮಾತನ್ನು ನಂಬಿ ನೀವು ಜೀವನವಿಡೀ ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನು ಕಳೆದುಕೊಳ್ಬೇಡಿ ಅಂತ ಹೇಳಿ ಅಲರ್ಟ್ ಮಾಡಿದೆ. ಫ್ರಾಡ್ಗಳ ಜಾಲಕ್ಕೆ ಬಿದ್ದು ನಿಮ್ಮ ಹಣವನ್ನು, ನೀವು ಕಷ್ಟಪಟ್ಟು ಬೆವರು ಸುರಿಸಿ ದುಡಿದಂಥ ಹಣವನ್ನು ಕಳ್ಕೊಳ್ಳೋಕ್ಕೆ ಹೋಗಬೇಡಿ ಅಂತ ಹೇಳಿ EPFO ತಿಳಿಸಿದೆ. ಸ್ನೇಹಿತರೆ, EPF ಸದಸ್ಯರು ಹಣವನ್ನು ವಿಡ್ರಾ ಮಾಡ್ಕೊಳ್ಳೋಕ್ಕೆ, ಹಣವನ್ನು ಹಿಂಪಡೆಯಲು ಸಹಾಯ ಮಾಡ್ತೀವಿ ಅಂತ ಹೇಳಿ ಭರವಸೆ ನೀಡಿ ನಿಮ್ಮ ಹಣವನ್ನು ಆದಷ್ಟು ಬೇಗ ನಿಮ್ಮ ಕೈ ಸೇರುವಂತೆ ಮಾಡ್ತೀವಿ ಅಂತ ಹೇಳಿ ವಂಚನೆ ಮಾಡೋ ಜನ ಇಡೀ ಎಲ್ಲ ಕಡೆ ಇದ್ದಾರೆ. ಇಡೀ ದೇಶಾದ್ಯಂತ ಇಂಥ ಒಂದು ಜಾಲವೇ ಇದೆ. ಇದ್ರ ಬಗ್ಗೆ ಎಚ್ಚರವಾಗಿರಿ. ಇಂಥವರ ಮಾತನ್ನು ನಂಬಿ ಮರಳಾಗಬೇಡಿ. ಬದಲಿಗೆ EPFOದ ಅಧಿಕೃತ ವೆಬ್ಸೈಟ್ ಅಥವಾ ಕಚೇರಿಗೆ ಭೇಟಿ ನೀಡಿ ಮಾಹಿತಿಯನ್ನು ಪಡ್ಕೊಳ್ಳಿ. ಈ ಫ್ರಾಡ್ಗಳ ಜಾಲಕ್ಕೆ ಬೀಳಬೇಡಿ ಅಂತ ಹೇಳಿ EPFO ತನ್ನ PFದಾರರಿಗೆ ತಿಳಿಸಿದೆ. ಸ್ನೇಹಿತರೆ, ಹೆಚ್ಚಾಗಿ EPFO ಕಾರ್ಮಿಕರು, ನೌಕರರು, ಪಿಂಚಣಿದಾರರು ಈ ಫ್ರಾಡ್ಗಳ ಬಲೆಗೆ ಹೇಗೆ ಬೀಳ್ತಾರೆ ಅನ್ನೋದಾದರೆ, ಯಾವುದೋ ಅನಿವಾರ್ಯ ಸಂದರ್ಭ ಇರುತ್ತೆ, ತಕ್ಷಣ ನಮಗೆ PF ಹಣ ಬೇಕಾಗಿರುತ್ತೆ. ಆ PF ಹಣವನ್ನು ಪಡ್ಕೊಳ್ಳೋ ಉದ್ದೇಶಕ್ಕಾಗಿ ಇಂಥ ಫ್ರಾಡ್ಗಳು ಫ್ರಾಡ್ ಮಾಡ್ತಾರೆ. EPFO ಚಂದಾದಾರರಿಗೆ PF ಕ್ಲೈಮ್ಗಳ ಪ್ರಕ್ರಿಯೆ ಬಗ್ಗೆ ಗೊಂದಲ ಇರೋದ್ರಿಂದ ಈ ರೀತಿ ಮಧ್ಯವರ್ತಿಗಳು ಬಂದು ನಿಮ್ಮ ಹಣವನ್ನು ಲಪಟಾಯಿಸುವಂಥ ಸಾಧ್ಯತೆ ಇರುತ್ತೆ. EPFO claim ಪ್ರಕ್ರಿಯೆ ಈಗ ಫಸ್ಟಿಗಿಂತ ತುಂಬ ಸುಲಭವಾಗಿದೆ, ಈಸಿಯಾಗಿದೆ. ಕೆಲವೇ ಕೆಲವು ಹಂತಗಳನ್ನು ಅನುಸರಿಸಿ ನಿಮ್ಮ PF ಹಣವನ್ನು ಸುಲಭವಾಗಿ ಪಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ PF ಇಲಾಖೆ. ಇದೊಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಒಂದೊಮ್ಮೆ ನಿಮಗೆ ಅರ್ಜೆಂಟಾಗಿ ಅಮೌಂಟ್ ಬೇಕು ಅನ್ನೋದಾದರೆ ಆಟೋ ಸೆಟ್ಲ್ಮೆಂಟ್ ಸೌಲಭ್ಯವನ್ನು ಸರ್ಕಾರ ಕೊಟ್ಟಿದೆ. ಈ ಆಟೋ ಸೆಟ್ಲ್ಮೆಂಟ್ ಮೂಲಕ ನೀವು ಗರಿಷ್ಠ 5 ಲಕ್ಷದವರೆಗೂ ಹಣವನ್ನು ತಕ್ಷಣ ಪಡ್ಕೊಳ್ಳೋಕ್ಕೆ ಅವಕಾಶವನ್ನು EPFO ಹಾಗೂ ಕೇಂದ್ರ ಸರ್ಕಾರ ಮಾಡಿದೆ. ಹಾಗಾಗಿ ನೀವು ಇದನ್ನು ಉಪಯೋಗಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಫ್ರಾಡ್ಗಳಿಗೆ, ಸೈಬರ್ ಕ್ರೈಮ್ ಮಾಡೋಂಥವರ ಜಾಲಕ್ಕೆ ಬಲಿಯಾಗಬೇಡಿ ಅಂತ ಹೇಳಿ EPFO ತನ್ನ ಎಲ್ಲ ಪಿಂಚಣಿದಾರರಿಗೆ ಸೂಚನೆಯನ್ನು ಕೊಟ್ಟಿದೆ. ಗಮನಾರ್ಹವಾಗಿ ಈ ಮೊದಲು ಆಟೋ ಸೆಟ್ಲ್ಮೆಂಟು ಕೇವಲ 1 ಲಕ್ಷ ಮುಂಗಡ ಪಡೆಯೋಕ್ಕೆ ಮಾತ್ರ ಅವಕಾಶ ಇತ್ತು. ಅದನ್ನು ಕೇಂದ್ರ ಸರ್ಕಾರ ಆಟೋ ಸೆಟ್ಲ್ಮೆಂಟ್ ಸೌಲಭ್ಯವನ್ನು ಈಗ 5 ಲಕ್ಷ ಮಿತಿಗೆ ಹೆಚ್ಚಳ ಮಾಡಿದೆ. ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ನೀವು ದುಡಿದಂಥ ಹಣವನ್ನು ಫ್ರಾಡ್ಗಳ ಕೈಗೆ ಸಿಗದೇ ಇದ್ದ ಹಾಗೆ ನಿಮ್ಮ ಹಣವನ್ನು ನೀವು ಉಪಯೋಗಿಸ್ಕೊಳ್ಳಿ. ನೀವು ಜೀವನವಿಡೀ ಕಷ್ಟಪಟ್ಟು ದುಡಿಮೆ ಮಾಡಿದಂಥ ಹಣ, ಈ ಹಣವನ್ನು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋಕ್ಕೆ ಹೋಗಬೇಡಿ. ಆದಷ್ಟು ನೀವು EPFO ಅಧಿಕೃತ ವೆಬ್ಸೈಟ್ ಹಾಗೂ EPFO ಕಚೇರಿಗೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ, ಅದ್ರ ಜೊತೆಯಲ್ಲಿ ಮತ್ತೊಂದು EPFOದಲ್ಲಿ ಆತಂಕಕಾರಿ ಮಾಹಿತಿಯನ್ನು ಶೇರ್ ಮಾಡ್ತೀನಿ. ಇದನ್ನು ಕೇಂದ್ರ ಸಚಿವರೇ ಬಿಡುಗಡೆ ಮಾಡಿರೋಂಥ ಮಾಹಿತಿ. ಉದ್ಯೋಗಿಗಳ ಪಿಂಚಣಿ ಯೋಜನೆ EPS ಪಿಂಚಣಿ 95 ಅಡಿಯಲ್ಲಿ ಪ್ರತಿ ಇಬ್ಬರು ಪಿಂಚಣಿದಾರರ ಪೈಕಿ ಎರಡು ಜನ ಪಿಂಚಣಿದಾರರು ಇದ್ದಾರೆ ಅಂತ ಅಂದರೆ ಅದರಲ್ಲಿ ಒಬ್ಬರು ಮಾಸಿಕವಾಗಿ ಮಂತ್ಲಿ 1,500ಕ್ಕಿಂತ ಕಡಿಮೆ ಪಿಂಚಣಿ ಪಡೆಯುತ್ತಾ ಇದ್ದಾರೆ ಅಂತ ಹೇಳಿ ಕೇಂದ್ರ ಸರ್ಕಾರ ರಾಜ್ಯಸಭೆಯಲ್ಲಿ ಗುರುವಾರ ಈ ಬಗ್ಗೆ ಮಾಹಿತಿಯನ್ನು ತಿಳಿಸಿದೆ. ಅಂದರೆ PF amount, PFನ pension ಎಷ್ಟು ಕಡಿಮೆ ಇದೆ ಅಂತ ಹೇಳಿ ಕೇಂದ್ರ ಸರ್ಕಾರವೇ ಒಪ್ಕೊಂಡಿದೆ. ಈ ವರ್ಷದ ಮಾರ್ಚ್ ವೇಳೆಗೆ EPS-95 ಯೋಜನೆಯಡಿಯಲ್ಲಿ ಸುಮಾರು 81,48,490 ಜನ ಪಿಂಚಣಿದಾರರಿದ್ದಾರೆ. ಈ ಪೈಕಿ 81 ಲಕ್ಷದಲ್ಲಿ 49,15,416 ಜನ ಪಿಂಚಣಿದಾರರು 1,500ಕ್ಕಿಂತ ಕಡಿಮೆ ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ದಾರೆ. ಇದು ದುರಂತವೇ ಸರಿ ಅಂತ ಹೇಳ್ಬೋದು. ಕೇಂದ್ರದ ಕಾರ್ಮಿಕ ಹಾಗೂ ಉದ್ಯೋಗ ಖಾತೆಯ ರಾಜ್ಯ ಸಚಿವರಾದ ಸಚಿವೆ ಶೋಭಾ ಕರಂದ್ಲಾಜೆರವರು ಈ ಬಗ್ಗೆ ರಾಜ್ಯಸಭೆಯಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ. 53,541 ಪಿಂಚಣಿದಾರರು ಮಾತ್ರ 6,000ಕ್ಕಿಂತ ಹೆಚ್ಚಿಗೆ ಪಿಂಚಣಿಯನ್ನು ಪಡಿತಾ ಇದ್ದಾರೆ. ಇವರ ಪ್ರಮಾಣವು ಒಟ್ಟು ಪಿಂಚಣಿದಾರರಲ್ಲಿ 81 ಲಕ್ಷ ಪಿಂಚಣಿದಾರರಲ್ಲಿ ಕೇವಲ 0.65% ಮಾತ್ರ 6,000ಕ್ಕಿಂತ ಹೆಚ್ಚಿಗೆ ಪಿಂಚಣಿ ಪಡೀತಾ ಇರೋರು. 78,69,560 ಜನ ಪಿಂಚಣಿದಾರರು 4,000ಕ್ಕಿಂತ ಕಡಿಮೆ ಪಿಂಚಣಿಯನ್ನು ಪಡಿತಾ ಇದ್ದಾರೆ. ಪ್ರಸ್ತುತ EPFO ಕನಿಷ್ಠ ಪಿಂಚಣಿ 1,000 ರೂಪಾಯಿ ಇದೆ. 2023 22-23ನೇ ಆರ್ಥಿಕ ವರ್ಷದಲ್ಲಿ ಸುಮಾರು 22,112 ಕೋಟಿ ರೂಪಾಯಿಗಳನ್ನು ವಿತರಿಸಲಾಗಿದೆ. 2023-24ನೇ ಸಾಲಿನಲ್ಲಿ 23,027 ಕೋಟಿ ರೂಪಾಯಿಗೆ ಏರಿಕೆ ಆಗತ್ತೆ ಅಂತ ಹೇಳಿ ಕೇಂದ್ರ ಸರ್ಕಾರ ಮಾಹಿತಿ ನೀಡಿದೆ. ಕೇಂದ್ರ ಸರ್ಕಾರದಲ್ಲಿ ನಾವು ಮನವಿ ಮಾಡ್ಕೊಳ್ಳೋದು ಏನಂದರೆ, ತಕ್ಷಣ EPFO ಪಿಂಚಣಿದಾರರಿಗೆ, ನೌಕರರಿಗೆ, ಕಾರ್ಮಿಕರಿಗೆ ಕನಿಷ್ಠ ಪಿಂಚಣಿಯನ್ನು 7,500 ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು. ಸರ್ಕಾರಿ ನೌಕರರಂತೆ ಅವರಿಗೂ ಕೂಡ ಪಿಂಚಣಿಯನ್ನು ಕೊಡೋಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ.